ಬಾಯಲ್ಲಿ ವಯರ್ ನೋಡಿ ಬಾ, ವಯರ್ ನೋಡಿ ಬಾ. ಏ ಒಂದು ಹೂವ ಕೊಡ್ರ ಎಲ್ರಿ ತಳಗಿದ್ದಿದ್ದು. ಆಗ ತಗೋಯು, ಎಷ್ಟು ಸಾಧ್ಯ ಆಗ್ತದ ಅಷ್ಟು ಪ್ರಯತ್ನ ಮಾಡಿ ನಮ್ಮ ಲಕ್ಷ್ಮಿ ಪ್ರಪೋಸ್ ಮಾಡಿ ಇವತ್ತು ಬಿಡಬೇಡ. ಅದು ಬಂದಿದ್ದ ನೋಡ್ಕೋತೀನತ್ತ. ಇದು ನನ್ನ ಕಡೆಯಿಂದ ಕೊರ್ಕೊರ್ ಸನ್ಮಾನ. ಲಕ್ಷ್ಮೀ ವಿಜಯಪುರ ಅವ್ರು ಬರ್ರಿ ಇಲ್ಲಿ.
ಈಗ ನಾನು ನಿಮ್ಮ ಪ್ರೀತಿಯ ರವಿ ಬಳಗೇರಿ ಮಾತಾಡ್ತೀನಿ. ಈಗ ಪ್ರಪೋಸ ಯಾರಿಗುಂಟು ಯಾರಿಗಿಲ್ಲ.
I love Lakshmi.
ಏ ಅಣ್ಣ, ಏಯ್ ಏನೇ ಕಂಡೆ ಇಲ್ಲ, ಏಯ್ ಚಂದ, ಏಯ್ ಏಯ್ ಮಾಸ್ತರ ಅಟ್ ಚಂದ ರೊಮ್ಯಾನ್ಸ್ ಬಂದ್ ಹೇಳತ್ತೇಳ. ಏ ಹೊಲ ಕರೆದು ಹಿಡ್ದ ಮಾಡ್ತಲ್ಲ, 5 ಲಕ್ಷ ಕೊಡ್ತೀನೋ ಆಗತ್ತಿಲ್ಲ ಅಂತಂದ. ಏ ಹಂಗಲ್ಲ, ಏ ಅಲ್ಲಿಂದ ಬಾ, ಏ ಅಲ್ಲಿಂದ ಬಾ, ಅಲ್ಲಿಂದ ಬಾ, ನೀ ಚಂದಾಗಿ ನಿಂದ್ರ ಬೇ.
I love Lakshmi.
ಹಾ ಅಣ್ಣ ಹೆಂಗ ಬರ್ಬೇಕು ಗೊತ್ತನ? ನೀ ಬರೋ ಕಡ್ತಕ್ ಹ್ಞೂ ಅನ್ಬೇಕಕ್ಕೆ. ಆಹಾ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
I love Lakshmi.
ಹಾಡು ಚಲೋ ಇಲ್ಲ? ಏ once okay done, tune change ಮಾಮ. 1 2 3 ಬಾ ಕಕ್ಕ. ಮರಳಿ ಬಾರದೂರಿಗೆ ನಿನ್ನ ಪಯಣ,
I love Lakshmi. I love Lakshmi. I love Lakshmi.
ಹೇಳಲಾರದ ಮಾತಿನ. ಅಲ್ಲ ಅಲ್ಲ, ಅವನ್ ಒಟ್ಟ ಪ್ರಪೋಸ್ ಆಟ ಮಾಡ್ಬೇಕೀಗ. ಹಾ ಏ ಅಣ್ಣ, ರವಿಚಂದ್ರನ್ ಸರ್ ಸಾಂಗ್ ಹಾಡ್ತೀನಿ, ಲವ್ ಸಾಂಗ್. ಓಕೆ. ಏ ಲಕ್ಷ್ಮಿ ಆಯ್ತಾ ಸರಿ?
Hello hello
ಹಾ ಚಲೋ ಐತಿ.
hello hello.
ಆ ಹಾಡು ಚಲೋ ಐತಿ ಅಳ್ಕಕ್ಕ. ಅಪ್ಪ ಏಯ್ ಸರಿ ಹಿಂದಕ್ಕ. ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂತ ಹನ್ನೊಂದು ಉದುರಿತು.
I love Lakshmi. I love Lakshmi.
ಹಾಡು ಚಲೋ, ಹಾಡು ಚಲೋ ಇಲ್ಲ?
ಆಮೇಲೆ ಆತ.
ಇವ್ರ ಬೆಳತನ ಬರೀ ಇದನ್ನ ಮಾಡ್ತಾರ ಅನ್ಸತ್ತ. ಏ ಅಣ್ಣ, ನಿನಗ ಅಟ್ಟ ಲವ್ ಪ್ರಪೋಸ್ ಇದ್ರ ಅವ್ರ ಇಬ್ಬರನ್ನ ಹಿಂದ್ ಕಳ್ಸ, ನಾವು ಕಾರ್ಯಕ್ರಮ ಮಾಡೋಣ. ಇದು ನಿನ್ನ ಕಟ್ಟ ಕಡೆಯ ಜೀವನದ ಪ್ರಶ್ನೆ, ನೆನೆಸಿಕೋ ನಿನ್ನ ಮನೆ ದೇವರನ್ನ.
I love you Lakshmi.
I love you Lakshmi. Saral ಮನಿ ಬಾ. I love you to Baman. ಕಾಕ, ನಿನ್ನ ಹೆಸರು? Rangappa. Ranga SSLC.
ನನಗೆ ಇನ್ನೊಂದ್ಸಲ ಯಾತ್ರ.
ಅಯ್ಯೋ, ಈಗ ಬಂದಿದ್ದ ವಾಚೆಗೈತೆ ಮಾತ್ ನೀ ಇನ್ನೊಮ್ಮೆ ಅಂದ್ರೆ ಬೀಳ್ತಾನೋ ಕಾಕ. ಒನ್ಸ್ ಮೋರ್ ಅಣ್ಣ, ಈ ಸರ ಲವ್ you give you ಇಲ್ಲ. ಹಾ, ಏಯ್ ರಿಂಬ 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 ಬರಿ.
I love Lakshmi. I love Lakshmi.
ಅಣ್ಣ ಸಾಕ್ ಬಿಡು, ಗೌಡನ್ ಕ್ಯಾರೆಕ್ಟರ್ ಪೂರ ನೀನು ಮಾಡಿಬಿಟ್ಟಿ. ಬಂದ ಆ ನಾಟಕದಾಗ ಬಂದು ಸಿದ್ಲಿಂಗಪ್ಪನ ಮಗಳ ಸರೋಜ ಏನ್ ಕಡ್ತಾವ ಅಣ್ಣ ನಿಂದ.
ಓಕೆ
ಓಕೆ, thank you, ಸಾಕ್ ಬಿಡಿ. ಇವನ್ನ ಏ ಅಣ್ಣ, ಈ ಹೂವ ತಗೊಂಡೋಗಿ ನಿಮ್ಮ ಮನೆ ತಲಬಾಕ್ಲಿ cut.
ಓಕೆ, ತುಂಬಾ ಮುಂದಿನ ವರ್ಷಕ್ಕೆ ಮತ್ತೊಂದು ನಡೀತಿ.
Okay, thank you.
Okay, ಸುಮ್ಮನೆ ನಿಮ್ಮ ತಮಾಷೆಗೋಸ್ಕರ ಆ ಕಾರ್ಯಕ್ರಮ ಅಂದ್ಮೇಲೆ ಎಲ್ಲ ಹಾಡು ಹಾಸ್ಯ ಎಲ್ಲ ಇದ್ರೇನೆ ಒಂದು ಕಾರ್ಯಕ್ರಮ ಮನೋರಂಜನೆ ಎಲ್ಲ ನಿಮಗೋಸ್ಕರ ಮಾಡಿರ್ತಕ್ಕಂಥ ಈ ಒಂದು ಕೇವಲ ನಮ್ಮ ಕಲಾವಿದರ ಒಂದು ಸಣ್ಣ ಪ್ರಯತ್ನ ಅಂತ ಹೇಳ್ತಾ, ಮತ್ತೆ ವಿಶೇಷವಾಗಿ ಈ ಒಂದು ಗೀತೆನ ನಮ್ಮ ತಂಡದ ಕಲಾವಿದರು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರವರು ಒಂದು ತೆಗೆದುಕೊಂಡು ಬರ್ತಾ ಇದ್ದಾರೆ. ತಾವು ಕೇಳಿ ಜೊತೆಗೆ ಸಾಥ್ ನೀಡಲಿದ್ದಾರೆ ತಂಡದ ಹೆಮ್ಮೆಯ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರಿಂದ ಕೇಳಿ ಆನಂದಿಸುತ್ತೆ. ಆ ನಡುವರಾಗ ಹಾಡೋಣ ಹಾಡೋಣ ಸರ್, ಹಾಡೋಣ, ಖಂಡಿತವಲ್ಲ ಹಾಡೋಣ ಹಾಡೋಣ, ಖಂಡಿತವಲ್ಲ ಹಾಡ್ತೀವಿ, ತಲೆ ಕೆಡಿಸಬೇಡ.
ಗುಳೇದ ಗುಡ್ಡ ತಾಲೂಕ ಬೂದಿ ಹಾಳ ನನ್ನೂರ, ಕಟಗೆರೆ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಕರನು ನಂದು ಬಿಜಾಪುರ ಗುರುನಗರಿ.
ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೂರ, ಬೂದಿ ಹಾಳದಾಗ ನಿಂತಿ ನಿಂದ ಯಾವೂರ?
ಆಹಾ,
ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವಾಗ ನನ್ನ
ಹಿಂದಿನ ಬರಬ್ಯಾಡ ಕುಡುಗುಟ್ಟಿ ಹುಡುಗ, ಈ ಬರದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ಹತ್ತಿ, ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ?
ಗುಳೇದ ಗುಡ್ಡ ತಾಲೂಕು ಬೂದಿ ಹಾಳ ನನ್ನೂರ, ಬೂದಿ ಹಾಳ ಊರಗ ನಿಂತಿ ನಿಂದ ಯಾವೂರ?
ಹೌದಾ?
ಹಂಗ ಇಟ್ಕೋ, ನಾಳೆ ಒಂದು ಪಾನ್ಶಾಪ್ ಇಡೋಣ.
ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೂಗ ಮುರಿ ಬ್ಯಾಡ ನಿನ್ನ ವಯಸ್ಸೇನ.
ಹೇಳಲ್ಲ. ಯಾಕೆ ಹೇಳ್ಬೇಕು?
ಕಾವೇರಿ ಕಲ್ಪನ ಚಿನ್ನು ಏನ, ಸರಸ್ವತಿ ಸಂಗೀತ ರುಚು ಏನ, ಹೇಳ ನಿನ್ನ ಹೆಸರ ಯಾವುದು ನಿನ್ನ ಊರ, ಕೊಡ ಎತ್ತರ ಗೆಳತಿ ನಂಬರ.
ಹೇಳಲ್ಲ, ಹೇಳಲ್ಲ. ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ಕಾಲೇಜ ಮುಗಸಿಯೇನ ಮದನ ಮೂರ ರತನ ಕಲತಿತ್ತ ಮರತೇನ ಚಿನ್ನ. ಸಾಗರಿ ಸಂಪ್ರೀತ ರಾಧೇನ ಮನಸ್ವಿ ಆರಾಧ್ಯ ರಕ್ತೋಯೇನ, ಬಸ ಹತ್ತಿ ನವಲೂರ ತೋರಿಸ ನಿನ್ನವನ ಆಧಾರ, ತಿಳ್ಕೊತನ ಗೆಳತಿ ನಿನ್ನ ಹೆಸರ.
ನಗರಿ ಬಿಜಾಪುರ ಬಾಬಾ ನನ್ನೂರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ಊರ ರೊಚ್ಚಿಗೆ ಬಿಡ್ಬೇಡ ಅಲ್ಲೇ. ಸಕ್ಕರಿ ಗೊಂಬಿ ನೀನ ಸವಿಯೋ ಹುಡುಗ ನಾನ, ರವಿ ನಾಚಿ ಮರೆ ಯಾರಂಗ ಕಿರಣ. ಪವಿತ್ರ ಪಲ್ಲವಿ ರಕ್ಷೇನ ಜ್ಯೋತಿ ಪ್ರೀತಿ ಪೂಜಾ ಕೀರ್ತಿಯೇನ.
ಏ ಹುಡುಗ, ಕೊನೆಗೆ ಹೇಳ್ತೀಯಲ್ಲ, ಅದೇ ನನ್ನ ಹೆಸರು.
ಏನ ಹುಡುಗಿ?
ನಿನ್ನ ಸಾಧನೆಗೆ ನಾನೇ ಸ್ಫೂರ್ತಿ ಗೊತ್ತಾ?
ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೋರ, ಬೂದಿ ಹಾಳ ಊರಗ ಬಂದಿ ನಿಂದ ಯಾವೂರ?
ಹೌದಾ? ನಗರಿ ಬಿಜಾಪುರ ಹುಡುಗ ನನ್ನೂರ.
ಜೀವನದಾಗ ಕಂಡಿಲ್ಲೋ ನನ್ನ ಹುಡುಗರ.
ನೋಡ್ಲಿ ದೋಸ್ತ, ಅವನ ದೃಷ್ಟಿಗೊಂಬೆಗಳು ನೋಡ್ಲಿ.
ಹೌದಲ್ಲ, ಅಟ್ ಕ್ಯೂಟ್ ಕ್ಯೂಟ್.
ದೃಷ್ಟಿಗೊಂಬೆ ಹೊಲ್ಲಾಗ ನಿಂದರ್ಸಿದ ಬೆದ್ರ ಗೊಂಬೆ ಆಗ್ಯಾಳ.
ಏ ಇಲ್ಲ, ಅಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಆಗಿ ಚಂದದಾಳ ಅಂತ ಹೇಳಿದ್ರು.
ಓಕೆ ಕಾಕ, ಹಾಡೋಣ್ರಿ ಅಪೇಕ್ಷೆ ಗೀತೆಗಳು.
ಹಲೋ, ನಿಮ್ಮ ಮನ್ಯಾಗ ಮಂದಿ ಮಕ್ಳು ಹೆಣ್ಮಕ್ಳು ಅದಾರಲ್ಲ, ಆ ತಾಯಿ ಮಗನ್ ಹೊತ್ಕೊಂತ ನೋಡತ್ತಾರ ಅವರು. ಒಟ್ಟು ಜಾಗ ಮಾಡ್ಬೇಕು ಅನ್ನೋದ್ರ ಐತಿರಿ ಇಲ್ಲಿ ನಿಮಗಟ್ಟ. ನಿಮ್ಮ ಮನ್ಯಾಗ ಹೆಣ್ಮಕ್ಳು, ನಿಮ್ಮ ಹೆಂಡ್ರು ಮಕ್ಳು ಯಾರು ಅದಾರಲ್ಲ, ದಯಮಾಡಿ ಸರ್ರಿ ಹಿಂದಕ್ಕೆ ಸರ್ರಿ ಅಟ್ಟ ನೋಡ್ರಿ ಅವ್ರ ಪರಿಸ್ಥಿತಿ ನೋಡ್ರಿ, ನೋಡಾಕ ಅವ್ರಿಗೆ ಆಸಕ್ತಿ ಐತಿ.
ಅಣ್ಣ ದಯವಿಟ್ಟು ಇಲ್ಲೇ ಇಲ್ಲೇ ನಿಮಗ ಕೈ ಮುಗಿದು ಕೇಳೋದು.
ನೀವು
ಅಲ್ಲಿ ನೋಡ್ರಿ, ಇಲ್ಲಿ ಹಿಂದೆ ಕೂತಾರಿ ತಾಯಂದ್ರಿ ಕಾಣೋದಲ್ಲ.
ನೋಡ್ರಿ ಅವ್ರಿಗೆ, ಅವ್ರ ತಾಯಂದ್ರಿಗೆ ಅಟ್ಟು ಜಾಗ ಮಾಡಿಕೊಡ್ರಿ.
ಅಲ್ಲ, ನಾವು ಕೈ ಮುಗಿತೇನೆ ಅಂದಿವಪ್ಪ ಅಣ್ಣ, ಮತ್ತೆ ಇನ್ನೂ ಏನ್ ಹೇಳ್ಬೇಕು ಹೇಳ್ರಿ.
ಏನ್ ಹೇಳ್ಬೇಕಪ್ಪ ಅವರು?
ಅಲ್ಲೇ ಒಂದು ಕಾಲು ಬೀಳು ಅಂದ್ರೆ ಬೀಳೋಣ ಮತ್ತೆ. ಹಾ, 30ರ ತನ ಮಗ್ಗಿ ಬಾಲೆ ಇಲ್ಲಿ.
ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಜೂಲಿ ಬ್ರದರ್ಸ್ ಅವರು ಸುಮಾರು 7-8 ವರ್ಷಗಳ ನಂತರ ಅವರು ಸತತವಾಗಿ ಪ್ರತಿ ವರ್ಷದಂತೆ ಪ್ರತಿ ಈ ವರ್ಷನೂ ಕೂಡ ಮನರಂಜನೆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಅವರಿಗೂ ಕೂಡ ದೇವರು ಅವರಿಗೆ ಅಷ್ಟಾಶಯರು ಕೊಟ್ಟು ದೇವರು ಕಾಪಾಡ್ಲಿ ಅಂತ ಬೇಡಿಕೆ ಇರುವುದು ಅಂತ ಹೇಳ್ತಾ.
ಈ ಒಂದು ಗೀತೆ ನಮ್ಮ ವಿನಾಯಕರವರಿಗೆ ಡೆಡಿಕೇಟ್ ಮಾಡೋಣ ಅಂತ ಹೇಳ್ತಾ.
ರಾತ್ರ್ಯಾಗ ಹೋಗಿದ್ಯ ಮೊದಲ ಬಡಕ ನಿನ್ನ ಗಂಡ ಕುಡಕ ಹೋಗಿ ಕುಂತಿ ಆದಡಕ
ಕಾಗದ ಬಿಡ್ತೀಯಾಕ ಗಂಡನ ಬಿಡ್ತೀಯಾಕ ನನ್ನ ನಿನ್ನ ನಡಬರಕ ಕೊಟ್ಟಾರ ನಿನ್ನ ಗುಳೆದ ಗುಡ್ಡ ತಾಲೂಕು ಬಿಟ್ಟ ಹುಡುಕಾಡಿಕೊಂಡ ಬರಲಂಗ ನೀರು ಮೆಟ್ಟ. ನಿನ್ನ ಗಂಡ ಕೊಟ್ಟರ ನಿನಗ ಬೇಕನ ಕಷ್ಟ, ಬರಬೇಡ ನಿನ್ನ ಗಂಡನ ಮನಿ ಒಟ್ಟ ಬಿಟ್ಟ. ಬಾಳೆ ಮಾಡ ನನ್ನ ಗೆಳತಿ ಸುರೇಶಿನ ಮ್ಯಾಲಿನ ಪ್ರೀತಿ ಸುಟ್ಟ. ರಾತ್ರ್ಯಾಗ ಹೋಗಿದ್ಯ ಚಿತ್ರ ಸಾಯಕ ನನ್ನ ಜೀವನ ಮೈಲಾರಿ ಗಾಯಕ. ರಾತ್ರ್ಯಾಗ ಹೋಗಿದ್ಯ ಬಿದ್ದ ಸಾಯಕ ನನ್ನ ಜೀವದ ಗೆಳೆಯ.
ಓಕೆ, ಧನ್ಯವಾದ. ಹಾ, ನಡುವರಾಗ ಕಡಿದರ ಕಡೆಯಲ್ಲಿ ಆ ಖಂಡಿತವಲ್ಲ ಹಾಡ್ತೀವಿ ಸರ್. ಏ, ಈ ಚಂತನ ಏನ್ ಕೈ ಕೊಡ್ತೀವ ನೀ?
ಅವ್ರಿಗೆ ಭಾಳ ಮಂದಿ ಕೈ ಕೊಡ್ರ, ಅದಕ್ಕೆ ನನ್ನ ಕೈ ಕೊಡತ್ತ ಸೌಂಡ್.
ಓಕೆ.